ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಕಲಾಜ್ಯೋತಿ ಅಕಾಡೆಮಿ youtube ಚಾನಲ್. ಈ ವಿಡಿಯೋದಲ್ಲಿ ನಾನು ಹತ್ತನೇ ತರಗತಿಯ ಕನ್ನಡ ವಿಷಯದಲ್ಲಿ ಬರುವ ನಮ್ಮ ಭಾಷೆ ಎಂಬ ಪಾಠದ ಪದಗಳ ಅರ್ಥ ಮತ್ತು ವ್ಯಾಕರಣದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಬನ್ನಿ ನೇರವಾಗಿ ವಿಷಯಕ್ಕೆ ಹೋಗೋಣ. ಗದ್ಯ ಭಾಗ ಪಾಠ ಒಂದು ನಮ್ಮ ಭಾಷೆ. ಈ ಒಂದು ಪಾಠವನ್ನು ಬರೆದವರು ಯಾರಪ್ಪ ಅಂದ್ರೆ ಎಂ ಮರಿಯಪ್ಪ ಭಟ್ಟ. ಮೊದಲಿಗೆ ಈ ಪಾಠವನ್ನು ಬರೆದ ಲೇಖಕರ ಪರಿಚಯವನ್ನು ಮಾಡ್ಕೊಳ್ಳೋಣ. ಕೃತಿಕಾರರ ಪರಿಚಯ ಎಂ ಮರಿಯಪ್ಪ ಭಟ್ಟರು. ಇಲ್ಲೇನು ಫೋಟೋ ಕಾಣಿಸುತ್ತಲ್ರಿ, ಇದು ಎಂ ಮರಿಯಪ್ಪ ಭಟ್ಟರವರ ಫೋಟೋ. ಎಂ ಮರಿಯಪ್ಪ ಭಟ್ಟರು ಹತ್ತೊಂಬತ್ತು ನೂರ ಆರರಲ್ಲಿ ಜನಿಸ್ತಾರ. ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಕಬಕ ಗ್ರಾಮದವರು. ಇವ್ರು ಹುಟ್ಟೂರು ಯಾವುದಪ್ಪ ಅಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಪುತ್ತೂರು ತಾಲೂಕಿನ ಕಬಕ ಎಂಬ ಗ್ರಾಮದಲ್ಲಿ ಜನಿಸ್ತಾರ. ಬಹುಭಾಷಾ ವಿದ್ವಾಂಸರಾದ ಅವರು ದ್ರಾವಿಡ ಭಾಷೆಯನ್ನು ತುಲನಾತ್ಮಕವಾಗಿ ಅಧ್ಯಯನ ಮಾಡುವುದರೊಂದಿಗೆ ನಿಘಂಟು ರಚನೆಯಲ್ಲಿ ಅನುಪಮ ಸೇವೆಗೈದರು. ನೆಕ್ಸ್ಟ್ ಮದ್ರಾಸು ವಿಶ್ವವಿದ್ಯಾನಿಲಯದಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ದುಡಿದರು. ತುಳು ಇಂಗ್ಲಿಷ್ ನಿಘಂಟು, ಅಭಿನವ ಮಂಗರಾಜ ನಿಘಂಟು, ಜಾತಕ ತಿಲಕಂ, ಛಂದಸ್ಸಾರ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಹಾಗಾದರೆ ಎಂ ಮರಿಯಪ್ಪ ಭಟ್ಟನವರು ರಚಿಸಿದಂಥ ಪ್ರಮುಖ ಕೃತಿಗಳು ಯಾವುದಪ್ಪ ಅಂದ್ರೆ ತುಳು ಇಂಗ್ಲಿಷ್ ನಿಘಂಟು, ಅಭಿನವ ಮಂಗರಾಜ ನಿಘಂಟು, ಜಾತಕ ತಿಲಕಂ, ಛಂದಸ್ಸಾರ ಇವೆಲ್ಲ ಪ್ರಮುಖವಾದಂಥ ಕೃತಿಗಳಾಗಿವೆ. ನೆಕ್ಸ್ಟ್ ಕರ್ನಾಟಕ ಸರ್ಕಾರ ಪುರಸ್ಕಾರ, ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ಎಂ ಮರಿಯಪ್ಪ ಭಟ್ಟರವರಿಗೆ ದೊರೆತಂತಹ ಪ್ರಶಸ್ತಿಗಳಾಗಿವೆ. ನೆಕ್ಸ್ಟ್ ಪ್ರಸ್ತುತ ಗದ್ಯ ಭಾಗವನ್ನು ಎಂ ಮರಿಯಪ್ಪ ಭಟ್ಟ ಅವರು ಬರೆದಂತಹ ಕನ್ನಡ ಸಂಸ್ಕೃತಿ ಎಂಬ ಪ್ರಬಂಧ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಪ್ರಸ್ತುತ ಪಾಠವನ್ನು ನಾವು ಎಂ ಮರಿಯಪ್ಪ ಭಟ್ಟರವರು ರಚಿಸಿದಂತಹ ಕನ್ನಡ ಸಂಸ್ಕೃತಿ ಎಂಬ ಪ್ರಬಂಧ ಸಂಕಲನದಿಂದ ಆಯ್ಕೆ ಮಾಡಲಾಗಿದೆ. ಈಗ ಪದಗಳ ಅರ್ಥವನ್ನು ನೋಡೋಣ್ರಿ. ಮೊದಲನೇದಾಗಿ ಅಮೂಲ್ಯ. ಅಮೂಲ್ಯ ಅಂದ್ರೆ ಬೆಲೆ ಕಟ್ಟಲಾಗದ, ಶ್ರೇಷ್ಠವಾದದ್ದು. ನೆಕ್ಸ್ಟು ನಿರೀಕ್ಷಕ. ನಿರೀಕ್ಷಕ ಅಂದ್ರೆ ಏನ್ರಿ? ಸೂಕ್ಷ್ಮವಾಗಿ ಅವಲೋಕಿಸುವವನು. ಸೂಕ್ಷ್ಮವಾಗಿ ಅವಲೋಕನವನ್ನು ಯಾರು ಮಾಡ್ತಾರಲ್ಲ ಅವ್ರಿಗೆ ನಿರೀಕ್ಷಕ ಅಂತಾರ. ನಿರೀಕ್ಷಣೆ ಅಂದ್ರೆ ಸೂಕ್ಷ್ಮವಾದ ಅವಲೋಕನ. ಮೇಧಾಶಕ್ತಿ ಅಂದ್ರೆ ಬುದ್ಧಿ ಸಾಮರ್ಥ್ಯ. ಜಂತು ಅಂದ್ರೆ ಜೀವಿ. ಗತಕಾಲ ಅಂದ್ರೆ ಪ್ರಾಚೀನ ಕಾಲ. ಪೀಯೂಷ ಅಂದ್ರೆ ಅಮೃತ. ಇದು ಡಿಫ್ರೆಂಟ್ ಐತೆ ನೋಡ್ರಿ. ಪೀಯೂಷ ಅಂದ್ರೆ ಅಮೃತ. ತ್ಯಜಿಸು ಅಂದ್ರೆ ಬಿಡು, ತೊರೆ. ಪರಿಷ್ಕರಿಸು ಅಂದ್ರೆ ತಿದ್ದು, ಸರಿಪಡಿಸು. ಘೃತ ಅಂದ್ರೆ ತುಪ್ಪ. ಇದು ಸ್ವಲ್ಪ ಡಿಫ್ರೆಂಟ್ ಐತೆ ನೋಡ್ರಿ, ನೆನಪಿಟ್ಕೋರಿ. ನೆಕ್ಸ್ಟ್ ತೈಲ ಅಂದ್ರೆ ಎಣ್ಣೆ. ಸ್ವಾದ ಅಂದ್ರೆ ರುಚಿ. ಅಸ್ವಾದು ಅಂದ್ರೆ ಅರುಚಿಯುಳ್ಳ, ರುಚಿ ಇಲ್ಲದ ಅಂತ ಅರ್ಥ.
ನೆಕ್ಸ್ಟ್ ಒನ್ನು ಅಭಿಮತ ಅಂದ್ರೆ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ರಿ ಅಂದ್ರೆ ಅಭಿಮತ ಅಂದ್ರೆ ಅಭಿಪ್ರಾಯ ಅಂತ ಅರ್ಥ. ಪುಂಗವ ಅಂದ್ರೆ ಶ್ರೇಷ್ಠ. ಕವಿ ಪುಂಗವ ಅನ್ನೋ ಪದನ ನಾವು ಕೇಳಿರ್ತೀವಿ ರೀ. ಕವಿ ಪುಂಗವ ಅಂದ್ರೆ ಕವಿ ಶ್ರೇಷ್ಠರು ಅಂತ ಅರ್ಥ. ಉದ್ಘೋಷಿಸು, ಸಾರಿ ಹೇಳು, ಗಟ್ಟಿಯಾಗಿ ಹೇಳು. ಉದ್ಘೋಷಿಸು ಅಂದ್ರೆ ಸಾರಿ ಸಾರಿ ಹೇಳೋದು, ಗಟ್ಟಿಯಾಗಿ ಹೇಳೋದು ಅಂತ ಅರ್ಥ. ನೆಕ್ಸ್ಟು ಎರವಲು. ಎರವಲು ಅಂದ್ರೆ ಕಡ ತೊಗೊಂಬರೋದು, ಸಾಲ ತಂದು ನೆಕ್ಸ್ಟ್ ಮತ್ತೆ ವಾಪಸ್ ಕೊಡೋದ್ರಿ ಅದನ್ನು. ಎರವಲು ಅಂದ್ರೆ ಕಡ. ಕಂಗಾಲು ಅಂದ್ರೆ ಕಂಗೆಡು, ದಿಕ್ಕು ತೋಚದಂತಾಗೋದು. ಕಂಗಾಲಾಗ್ಬಿಟ್ಟಿದ್ವಿ ನಾವು ಅಂತ ಅಂತಾರೆ. ಕಕ್ಕಾ ಬಿಕ್ಕಿ ಆಗಿದ್ವಿ, ಕಂಗಾಲಾಗಿದ್ವಿ ಅಂದ್ರೆ ದಿಕ್ಕು ತೋಚದಂತಾಗುವುದು, ಕಂಗೆಡುವುದು ಅಂತ ಅರ್ಥ. ಟಿಪ್ಪಣಿ. ರಾಜ್ಯಕಾರಣ. ಬ್ರಿಟಿಷರ ಆಳ್ವಿಕೆಯ ಕಾಲದಲ್ಲಿ ರಾಜ್ಯದ ಆಡಳಿತವನ್ನು ನೋಡಿಕೊಳ್ಳುತ್ತಿದ್ದ ಅಧಿಕಾರ ವರ್ಗದವರು ವೈಸರಾಯಿ, ಕಲೆಕ್ಟರ್ ಮುಂತಾದ ಪ್ರಾಂತಾಧಿಕಾರಿಗಳು. ಕಣ್ಣೆಂಜಲು, ಕಣ್ಣಿನಿಂದ ಬರುವ ಕಲ್ಮಶ, ಪಿಸುರು, ಹಿಕ್ಕು, ಕೆಟ್ಟ ಕಣ್ಣಿನ ನೋಟದಿಂದ ಆಗುವ ಕೆಡುಕು. ನೆಕ್ಸ್ಟ್ ಒನ್ನು ಸೈದ್ಧಾಂತಿಕ ಭಾಷಾಭ್ಯಾಸ. ಇಲ್ಲಿ ವರ್ಣಮಾಲೆಗಳನ್ನು ಕೊಟ್ಟಾರ್ರಿ. ಫಸ್ಟ್ಗೆ ವರ್ಣಮಾಲೆಗಳು ಎಷ್ಟು ಅದಾವ್ರಿ? ಒಟ್ಟು ನಲ್ವತ್ತೊಂಬತ್ತು ವರ್ಣಮಾಲೆಗಳದವು. ಆ ನಲ್ವತ್ತೊಂಬತ್ತು ವರ್ಣಮಾಲೆಯಲ್ಲಿ ಸ್ವರಗಳು ಹದಿಮೂರು ಅದಾವು, ವ್ಯಂಜನಗಳು ಮೂವತ್ತ್ನಾಲ್ಕು ಅದಾವು, ಯೋಗವಾಹಕಗಳು ಎರಡು ಅದಾವು. ಒಟ್ಟು ನಲ್ವತ್ತೊಂಬತ್ತು ವರ್ಣಮಾಲೆ ಅದಾವು ಕನ್ನಡದೊಳಗೆ. ಹಾಗಾದ್ರೆ ಸ್ವರಗಳಲ್ಲಿ ಎಷ್ಟು ವಿಧ? ಮೂರು ವಿಧಗಳು ಬರ್ತಾವ್ರಿ. ಹ್ರಸ್ವ ಸ್ವರ, ದೀರ್ಘಸ್ವರ, ಪ್ಲುತ ಸ್ವರ. ಹ್ರಸ್ವ ಸ್ವರಗಳು ಆರು ಅದಾವ್ರಿ, ದೀರ್ಘ ಸ್ವರಗಳು ಏಳು ಅದಾವು. ಪ್ಲುತ ಸ್ವರಕ್ಕೆ ಪ್ರತ್ಯೇಕವಾದ ಅಕ್ಷರ ಸಂಕೇತ ಇಲ್ಲ. ಆದರೆ ನಾವು ಭಾಷೆಯಲ್ಲಿ ಹೇ ರಾಮ, ಹೋ ಹೀಗೆ ಬಳಸುವಾಗ ನಾವೇನು ಮಾಡ್ತೀವಿ? ಪ್ಲುತ ಸ್ವರವನ್ನು ಬಳಸ್ತೀವಿ. ಹ್ರಸ್ವ ಸ್ವರಗಳು ಯಾವ್ಯಾವ್ರಿ? ಅ, ಇ, ಉ, ರು, ಎ, ಓ. ದೀರ್ಘ ಸ್ವರಗಳು ಆ, ಇ, ಉ, ಎ, I, O, ಔ. ಮೊನ್ನೆ ನಡೆದಂಥ ವಿಲೇಜ್ ಅಕೌಂಟೆಂಟ್ ಪರೀಕ್ಷೆ ಒಳಗೆ ಸಂಧ್ಯಕ್ಷರಗಳು ಯಾವ ಅಂತ ಕೇಳಿದ್ರಿ. ಐ ಮತ್ತು ಔ ಇವೆರಡೂ ಕೂಡ ಸಂಧ್ಯಕ್ಷರಗಳದಾವ್ರಿ. ಏಳು ದೀರ್ಘ ಸ್ವರಗಳು, ಆರು ಹ್ರಸ್ವ ಸ್ವರಗಳು. ಪ್ಲುತ ಸ್ವರಗಳಿಗೆ ಪ್ರತ್ಯೇಕವಾದ ಅಕ್ಷರ ಸಂಕೇತ ಇರಂಗಿಲ್ಲ. ನೆಕ್ಸ್ಟ್ ವ್ಯಂಜನಾಕ್ಷರಗಳು ಮೂವತ್ತ್ನಾಲ್ಕು ಬರ್ತಾವ್ರಿ. ವ್ಯಂಜನಗಳಲ್ಲಿ ಎರಡು ವಿಧಗಳು ಬರ್ತಾವೆ, ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ. ಈ ವರ್ಗೀಯ ವ್ಯಂಜನದಲ್ಲಿ ಮತ್ತೆ ಮೂರು ವಿಧಗಳು ಬರ್ತಾವೆ: ಅಲ್ಪ ಪ್ರಾಣಾಕ್ಷರಗಳು, ಮಹಾಪ್ರಾಣಾಕ್ಷರಗಳು, ಅನುನಾಸಿಕ ಅಕ್ಷರಗಳು. ಅಲ್ಪ ಪ್ರಾಣಾಕ್ಷರಗಳು ಅಂದ್ರೆ ಅಲ್ಪ ಅಂದ್ರೆ ಸ್ವಲ್ಪ, ಪ್ರಾಣ ಅಂದ್ರೆ ಉಸಿರು. ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವಂತಹ ಅಕ್ಷರಗಳಿಗೆ ಅಲ್ಪ ಪ್ರಾಣಾಕ್ಷರಗಳಂತ ಕರಿತೀವಿ. ಹತ್ತು ಅಲ್ಪ ಪ್ರಾಣಾಕ್ಷರಗಳದಾವ್ರಿ. ಖ, ಛ, ಠ, ಥ, ಪ, ಗ, ಜ, ಡ, ದ, ಬ ಇವು ಹತ್ತು ಅಲ್ಪ ಪ್ರಾಣಾಕ್ಷರಗಳು. ಮಹಾಪ್ರಾಣಾಕ್ಷರಗಳಂದ್ರೆ ಹೆಚ್ಚು ಉಸಿರಿನಿಂದ ಉಚ್ಚರಿಸಲ್ಪಡುವಂಥ ಅಕ್ಷರಗಳಿಗೆ ನಾವು ಮಹಾಪ್ರಾಣಾಕ್ಷರಗಳಂತೀವಿ. ಇವು ಕೂಡ ಹತ್ತು ಅದಾವ್ರಿ. ಅನುನಾಸಿಕ ಅಕ್ಷರಗಳು ಐದು ಬರ್ತಾವ್ರಿ. ಅನುನಾಸಿಕ ಅಂದ್ರೆ ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವಂಥ ಅಕ್ಷರಗಳಿಗೆ ಅನುನಾಸಿಕ ಅಕ್ಷರಗಳಂತಾರ. ನೆಕ್ಸ್ಟ್ ಒನ್ ಅವರ್ಗೀಯ ವ್ಯಂಜನಗಳು ಒಂಬತ್ತು ಬರ್ತಾವೆ. ಅವರ್ಗೀಯ ವ್ಯಂಜನಗಳು ಯ, ರ, ಲ, ವ, ಶ, ಶ, ಸ, ಹ, ಳ ಇವು ಒಂಬತ್ತು ಅವರ್ಗೀಯ ವ್ಯಂಜನಗಳದಾವು. ನೆಕ್ಸ್ಟ್ ಒನ್ ಯೋಗವಾಹಕಗಳು ಎರಡು ಅದಾವ್ರಿ. ಅನುಸ್ವಾರ, ವಿಸರ್ಗ. ಅನುಸ್ವಾರ ಅಂದ್ರೆ ಅಂ, ವಿಸರ್ಗ ಅಂದ್ರೆ ಅಹ.
ಇದಿಷ್ಟು ಕನ್ನಡ ವರ್ಣಮಾಲೆಗೆ ಸಂಬಂಧಪಟ್ಟಂಥ ಮಾಹಿತಿ. ಕೆಳಗಡೆ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಕೊಟ್ಟಾರ ನೋಡ್ರಿ. ಈ ಪ್ರಶ್ನೆಗೆ ನೀವು ಉತ್ತರ ಹೇಳ್ರಿ, ಕಮೆಂಟ್ ಮೂಲಕ ತಿಳಿಸ್ರಿ. ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ಎಷ್ಟು ಅಕ್ಷರಗಳಿವೆ, ಎಷ್ಟು ಅಕ್ಷರ ಅಂತ ಹೇಳೀನಿ. ಕನ್ನಡದಲ್ಲಿರುವ ಹ್ರಸ್ವ ಮತ್ತು ದೀರ್ಘ ಸ್ವರಗಳನ್ನು ಬರೆಯಿರಿ. ಕನ್ನಡದಲ್ಲಿರುವ ಮಹಾಪ್ರಾಣ ಅಕ್ಷರಗಳನ್ನು ಬರೆಯಿರಿ. ಕನ್ನಡದಲ್ಲಿರುವ ವರ್ಗೀಯ ಅಕ್ಷರಗಳನ್ನು ಬರೆಯಿರಿ. ಕನ್ನಡದಲ್ಲಿರುವ ಅನುನಾಸಿಕ ಅಕ್ಷರಗಳನ್ನು ಪಟ್ಟಿ ಮಾಡಿ. ಐದು ಅನುನಾಸಿಕ ಅಕ್ಷರಗಳದಾವ, ಅವನ್ನ ಪಟ್ಟಿ ಮಾಡ್ಬೇಕಂತ. ವರ್ಗೀಯ ವ್ಯಂಜನಗಳು ಇಪ್ಪತ್ತೈದು ಅದಾವು, ಅವರ್ಗೀಯ ವ್ಯಂಜನಗಳು ಒಂಬತ್ತು ಅದಾವೆ ರೀ. ಕನ್ನಡದಲ್ಲಿ ಮಹಾಪ್ರಾಣಾಕ್ಷರಗಳು ಹತ್ತು ಅದಾವು. ಕನ್ನಡದಲ್ಲಿ ಹ್ರಸ್ವಸ್ವರ ಮತ್ತು ದೀರ್ಘಸ್ವರ, ಹ್ರಸ್ವಸ್ವರ ಆರು, ದೀರ್ಘಸ್ವರ ಏಳು ಅದಾವು. ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ನಲವತ್ತೊಂಬತ್ತು ಅಕ್ಷರಗಳದಾವು. ನೆಕ್ಸ್ಟ್ ಪಾಯಿಂಟ್, ಗುಣಿತಾಕ್ಷರಗಳು. ಒಂದು ವ್ಯಂಜನಾಕ್ಷರಕ್ಕೆ ಒಂದು ಸ್ವರಾಕ್ಷರ ಸೇರಿ ಆಗುವ ಅಕ್ಷರವನ್ನು ಗುಣಿತಾಕ್ಷರ ಎಂದು ಕರೆಯುತ್ತಾರೆ. ನೋಡ್ರಿ, ಒಂದು ವ್ಯಂಜನಾಕ್ಷರಕ್ಕೆ ಒಂದು ಸ್ವರಾಕ್ಷರ ಸೇರಿ ಆಗುವಂಥ ಅಕ್ಷರಕ್ಕೆ ನಾವು ಗುಣಿತಾಕ್ಷರ ಅಂತೀವಿ. ನಾವು ಆಡು ಭಾಷೆ ಒಳಗೆ ಬಳ್ಳಿಗಳಂತೀವಿ, ಕಕ ಬಳ್ಳಿ ಬರೆಯೋದಂತೀವಿ. ಬಳ್ಳಿಗಳಿಗೆ ಗುಣಿತಾಕ್ಷರ ಅಂತ ಕರೀತಾರೆ ಗ್ರಾಂಥಿಕ ಭಾಷೆಯೊಳಗೆ. ನೋಡ್ರಿ, ಕ ಪ್ಲಸ್ ಅ ಸೇರಿ ಕ ಆಗೈತಿ, ಕ ಪ್ಲಸ್ ಆ ಸೇರಿ ಕ ಆಗೈತಿ, ಯ ಪ್ಲಸ್ ಉ ಸೇರಿ ಯು ಆಗೈತಿ ಇತ್ಯಾದಿ. ಹೀಗೆ ನಾವು ಪದಗಳನ್ನ ಬರಿತೀವಿ. ಹೀಗೆ ಒಂದು ವ್ಯಂಜನಕ್ಕೆ ಹದಿಮೂರು ಸ್ವರಗಳನ್ನು ಮತ್ತು ಎರಡು ಯೋಗವಾಹಕಗಳನ್ನು ಸೇರಿಸಿ ಗುಣಿತಾಕ್ಷರಗಳನ್ನು ಮಾಡುತ್ತೇವೆ. ಹದಿಮೂರು ಸ್ವರಾಕ್ಷರ ಮತ್ತು ಎರಡು ಯೋಗವಾಹಕಗಳದಾವಂತ ನಾನು ಈಗಾಗಲೇ ಹೇಳೀನಿ. ಅವನ್ನ ನಾವು ಬಳಸಿ ಏನು ಮಾಡ್ತೀವಿ, ಗುಣಿತಾಕ್ಷರಗಳನ್ನು ಬರಿತೀವಿ. ನೆಕ್ಸ್ಟ್ ಸಂಯುಕ್ತಾಕ್ಷರಗಳು. ಸಂಯುಕ್ತಾಕ್ಷರ ಅಂದ್ರೆ ಏನ್ರಿ? ಒತ್ತಕ್ಷರ ಅಂದ್ರೆ ಒಂದ, ಸಂಯುಕ್ತಾಕ್ಷರ ಅಂದ್ರೆ ಒಂದ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದು ಸ್ವರ ಅಂತ್ಯದಲ್ಲಿ ಸೇರಿ ಆಗುವ ಅಕ್ಷರಗಳನ್ನು ಸಂಯುಕ್ತಾಕ್ಷರ ಅಥವಾ ಒತ್ತಕ್ಷರ ಎಂದು ಕರೆಯಲಾಗುತ್ತದೆ. ಇದರಲ್ಲಿ ಸಜಾತೀಯ ಮತ್ತು ವಿಜಾತೀಯ ಸಂಯುಕ್ತಾಕ್ಷರಗಳು ಎಂದು ಎರಡು ವಿಧಗಳದಾವು. ಸಜಾತೀಯ ಸಂಯುಕ್ತಾಕ್ಷರ ಅಂದ್ರೆ ಅಪ್ಪ, ಅಕ್ಕ, ಅಜ್ಜ, ಕಜ್ಜ ಇತ್ಯಾದಿ. ಅಂದ್ರೆ ಕ ಕದ ಒತ್ತು, ಪ ಪದ ಒತ್ತು, ಜ ಜದ ಒತ್ತು, ಹೀಗೆ ಯಾ ಒಂದು ಅಕ್ಷರಕ್ಕೆ ಸಂಬಂಧಪಟ್ಟಂಥ ಒತ್ತು ಬಂದ್ರೆ ಅದು ಸಜಾತಿಯ ಸಂಯುಕ್ತಾಕ್ಷರ. ಬೇರೆ ಬೇರೆ ಒತ್ತು ಬಂದ್ರೆ ಅದು ವಿಜಾತಿಯ ಸಂಯುಕ್ತಾಕ್ಷರ. ವಿಜಾತಿಯ ಸಂಯುಕ್ತಾಕ್ಷರಗಳು ಉಷ್ಣ ನೋಡ್ರಿ, ಶ ಕ ಣದ ಒತ್ತು ಬಂದೈತಿ. ಒಂದು ವೇಳೆ ಣ ಕ ಣದ ಒತ್ತ ಬಂದ್ರೆ ಅದು ಸಜಾತಿಯಕ್ಕಿತ್ತು, ಶ ಕ ಣ ಬಂದೈತಿ. ಅಸ್ತ್ರ, ಇಲ್ಲಿ ನೋಡ್ರಿ, ಸ್ತ್ರದೊಳಗೆ ಮೂರು ಅಕ್ಷರ ಬರ್ತಾವ್ರಿ ಇಲ್ಲಿ, ಸ ತ ರ ಮೂರು ವ್ಯಂಜನಾಕ್ಷರಗಳದಾವು. ಈ ಥರ ಕ್ವಶನ್ ಕೇಳ್ಯಾರ, ಸ್ತ್ರೀ ಎಂಬ ಪದದಲ್ಲಿ ಎಷ್ಟು ವ್ಯಂಜನಾಕ್ಷರಗಳದಾವ ಅಂತ ಕೇಳ್ಯಾರ ವಿಲೇಜ್ ಅಕೌಂಟೆಂಟ್ ಎಕ್ಸಾಮ್ ಒಳಗೆ. ಮೂರು ವ್ಯಂಜನಾಕ್ಷರಗಳದಾವು. ಅಕ್ಷರ, ಇದು ಕೂಡ ವಿಜಾತಿಯ ಸಂಯುಕ್ತಾಕ್ಷರ. ಹೀಗೆ ನೀವು ಸಜಾತಿಯ ಸಂಯುಕ್ತಾಕ್ಷರ ಯಾವುದು, ವಿಜಾತಿಯ ಸಂಯುಕ್ತಾಕ್ಷರ ಯಾವುದು, ಸಂಯುಕ್ತಾಕ್ಷರ ಅಂದ್ರೆ ಏನು, ಗುಣಿತಾಕ್ಷರ ಅಂದ್ರೆ ಏನು ಅನ್ನೋದನ್ನ ಸ್ವಲ್ಪ ಚೆನ್ನಾಗಿ ಅಭ್ಯಾಸ ಮಾಡಿರಿ. ವಿಲೇಜ್ ಅಕೌಂಟೆಂಟ್ ಎಕ್ಸಾಮ್ ಒಳಗೆ ಕ್ವಶನ್ ಕೇಳ್ಯಾರ, ಕ್ವಶನ್ ಪೇಪರ್ ತೋರಿಸ್ತೀನಿ ನಿಮಗೀಗ ನಾನು. ನೋಡ್ರಿ, ಇದು ವಿಲೇಜ್ ಅಕೌಂಟೆಂಟ್ ಕಡ್ಡಾಯ ಕನ್ನಡ ಪತ್ರಿಕೆ ಒಳಗೆ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ರವಿವಾರ ದಿವಸ ನಡೆದಂಥ ಎಕ್ಸಾಮ್ ಕ್ವಶನ್ ಪೇಪರ್ ಒಳಗೆ ಕ್ವಶನ್ ಕೇಳ್ಯಾರ್ರಿ. ಈ ಕೆಳಗಿನ ಪದಗಳಲ್ಲಿ ಯಾವುದು ಸಜಾತಿಯ ಒತ್ತಕ್ಷರವಾಗಿದೆ ಅಂತ ಕೇಳ್ಯಾರ್ರಿ. ಅಕ್ಕ ಅನ್ನೋದು ಸಜಾತಿಯ ಒತ್ತಕ್ಷರ, ಅಕ್ಷರ, ಶಕ್ತಿ, ಜ್ಞಾನ ಇವು ಮೂರು ವಿಜಾತಿಯ ಒತ್ತಕ್ಷರ. ನೆಕ್ಸ್ಟ್ ಒನ್ ಮೂವತ್ತ್ನಾಲ್ಕನೇ ಪ್ರಶ್ನೆ ಏನು ಕೇಳ್ಯಾರ್ರಿ? ವ್ಯಂಜನಗಳಿಗೆ ಸ್ವರಗಳು ಸೇರಿ ಆಗುವ ಅಕ್ಷರಗಳು ಯಾವುವು? ವ್ಯಂಜನಗಳಿಗೆ ಸ್ವರ ಸೇರಿದ್ರೆ ಅದಕ್ಕೆ ಸಂಯುಕ್ತಾಕ್ಷರ ಅಂತೀವಿ, ನಾವು ವ್ಯಂಜನಾಕ್ಷರ ಅಂತೀವಿ, ಗುಣಿತಾಕ್ಷರ ಅಂತೀವಿ, ದ್ವಿತಾಕ್ಷರ ಅಂತೀವಿ.
ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಗುಣಿತಾಕ್ಷರಗಳು. ಈಗ ತಾನೇ ನಾನು ಡೆಫಿನಿಷನ್ ಹೇಳಿದೆ, ವ್ಯಂಜನಗಳಿಗೆ ಸ್ವರ ಸೇರಿದ್ರೆ ಅದು ಗುಣಿತಾಕ್ಷರ ಆಗುತ್ತೆ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದು ಸ್ವರ ಸೇರಿದ್ರೆ ಅದು ಸಂಯುಕ್ತಾಕ್ಷರ ಆಗುತ್ತೆ. ಸೊ ಇದು ಗುಣಿತಾಕ್ಷರ ಅನ್ನೋದು ಸರಿಯಾದ ಉತ್ತರ ಇಲ್ಲಿ. ನೆಕ್ಸ್ಟ್, ಸ್ತ್ರೀ ಎಂಬ ಶಬ್ದದಲ್ಲಿ ಇರುವ ವ್ಯಂಜನಗಳ ಸಂಖ್ಯೆಯನ್ನು ಗುರುತಿಸಿ ಅಂದಾರ ಅವರು. ಸ್ತ್ರೀ ಅಂತ ಬರೆದ ಸ ಪ್ಲಸ್ ತ ಪ್ಲಸ್ ರ ಇವು ಮೂರು ಅಕ್ಷರ ಬರ್ತಾವ್ರಿ. ಸ ಪ್ಲಸ್ ತ ಪ್ಲಸ್ ರ ಮೂರು ವ್ಯಂಜನಾಕ್ಷರಗಳಿಂದ ಕೂಡೈತದೆ, ಅದಕ್ಕೆ ಮೂರು ಅನ್ನೋದು ಸರಿಯಾದ ಉತ್ತರ. ನೀವು ನಮ್ಮ ಭಾಷೆ ಎಂಬ ಪಾಠದಲ್ಲಿ ಬರ್ತಕ್ಕಂಥ ಸಜಾತಿಯ ಮತ್ತು ವಿಜಾತಿಯ ಒತ್ತಕ್ಷರಗಳನ್ನ ಪಟ್ಟಿ ಮಾಡಿರಿ, ಅವಾಗ ನೀವು ಪರ್ಫೆಕ್ಟ್ ಅಕ್ಕಿರಿ. ಒತ್ತಕ್ಷರದ ಮೇಲೆ, ಗುಣಿತಾಕ್ಷರದ ಮೇಲೆ, ಕನ್ನಡ ಅಂಕಿಗಳ ಮೇಲೂ ಕೂಡ ಕ್ವಶನ್ ಬಂದತ್ರಿ ವಿಲೇಜ್ ಅಕೌಂಟೆಂಟ್ ಎಕ್ಸಾಮ್ ಒಳಗೆ. ಕನ್ನಡದಾಗ ಅಂಕಿ ಕೊಟ್ಟು ಇಂಗ್ಲೀಷ್ನಾಗ ಕೇಳ್ಯಾರ, ಇಂಗ್ಲೀಷ್ನಾಗ ಅಂಕಿ ಕೊಟ್ಟು ಕನ್ನಡದಾಗ ಕೇಳ್ಯಾರ್ರಿ. ಭಾರತೀಯ ಭಾಷೆಗಳಲ್ಲಿ ಬಹುತೇಕ ಭಾಷೆಗಳು ಸ್ವಂತ ಅಂಕಿಗಳನ್ನು ಹೊಂದಿವೆ. ನಮ್ಮ ಕನ್ನಡದೊಳಗೆ ಒಂದು ಹಿಂಗೆ ಬರಿತೀವಿ, ಎರಡು, ಮೂರು ಇತ್ಯಾದಿಗಳನ್ನು ಕನ್ನಡದ ಅಂಕಿಗಳು ಅಂತ ಕರಿತೀವಿ. ಹಾಗೆಯೇ ಕಾಲು, ಅರ್ಧ, ಮುಕ್ಕಾಲು ಎಂಬುದನ್ನು ಸೂಚಿಸಲು ಕನ್ನಡದಲ್ಲಿ ಪ್ರತ್ಯೇಕವಾದ ಸಂಕೇತಗಳಿವೆ ಅಂತ. ಹಿಂಗೆ ಬರೆದ್ರೆ ಕಾಲು ಭಾಗ, ಎರಡು ಗೆರೆ ಹಾಕಿದ್ರೆ ಅರ್ಧ ಭಾಗ, ಮೂರು ಗೆರೆ ಹಾಕಿದ್ರೆ ಮುಕ್ಕಾಲು ಭಾಗ, ಇವೇ ಆ ಸಂಕೇತಗಳು. ಭಾಷಾ ಚಟುವಟಿಕೆ. ಕೊಟ್ಟಿರುವ ಪದಗಳಲ್ಲಿ ವಿಜಾತಿಯ ಸಂಯುಕ್ತಾಕ್ಷರಗಳನ್ನು ಆರಿಸಿ ಬರೆಯಿರಿ. ಕಾರ್ಯ, ಕತ್ತಲೆ, ಇಲ್ಲ, ಶಸ್ತ್ರ, ಎಚ್ಚರ, ಕಣ್ಣಿಗೆ, ಅದ್ಭುತ, ಬಟ್ಟೆ. ಇವುಗಳಲ್ಲಿ ಯಾವುದು ವಿಜಾತಿಯ ಸಂಯುಕ್ತಾಕ್ಷರ ಅನ್ನೋದನ್ನು ನೀವು ಕಮೆಂಟ್ ಮೂಲಕ ತಿಳಿಸ್ರಿ ನನಗೆ. ನೆಕ್ಸ್ಟ್, ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸರಿಹೊಂದುವ ನಾಲ್ಕನೆಯ ಪದವನ್ನು ಬರೆಯಿರಿ. ಈ ಥರ ಕ್ವಶನ್ ಭಾಳ ಕೇಳಾಕತ್ತಾರೆ ಇತ್ತಿತ್ತಲಾಗ ಎಕ್ಸಾಮ್ನೊಳಗೆ. ಮೊದಲನೇದು ನೋಡ್ರಿ, ಕ ಗ ಅಲ್ಪ ಪ್ರಾಣಾಕ್ಷರಗಳಾದರೆ ಛ ಜ ಇವು ಮಹಾಪ್ರಾಣಾಕ್ಷರಗಳು. ವರ್ಗೀಯ ವ್ಯಂಜನಾಕ್ಷರಗಳು ಇಪ್ಪತ್ತೈದು ಅದಾವು, ಅವರ್ಗೀಯ ವ್ಯಂಜನಾಕ್ಷರಗಳು ಒಂಬತ್ತು ಅದಾವ್ರಿ. ಆ ಇ ಉ ಇವು ದೀರ್ಘ ಸ್ವರಗಳಾದ್ರೆ ಅ ಇ ಉ ರು ಇವು ಹ್ರಸ್ವ ಸ್ವರಗಳು. ಸ್ವರಗಳು ಹದಿಮೂರು ಅದಾವ್ರಿ, ಯೋಗವಾಹಕಗಳು ಎರಡು ಅದಾವು, ಅಂ ಅಹ. Thanks for watching. ಧನ್ಯವಾದಗಳು.